ಅಲ್ಲ ಅಲ್ಲಿ ತಡಿ, ಫಸ್ಟ್ ಅಲೌನ್ಸ್ ಮಾಡ್ಬಿಡ್ತಾನೆ. ಅದನ್ನ ಹೇಳ್ತಾನೆ ಫಸ್ಟ್ ಅದನ್ನ. ನೋಡ್ರಿ ಅಣ್ಣ, ಬ್ಯಾಡಗಿ ಒಳಗ ಭಜನಾ ಕಾರ್ಯಕ್ರಮ ಇಟ್ಕೊಂಡಿದ್ವಲ್ಲ, ಭಜನೆ ಮಾಡೋ ಇಬ್ರು ಮಾಸ್ತರ್ಗಳು ಮಾರುತಿ ಕಣಿವೆ ಹೊನ್ನಾಪುರ ಮತ್ತು ಮಾರುತಿ ಚಿಕ್ಕಮಳ್ಳಿ, ಇಬ್ರಿಗೂ ಪ್ರೈಸ್ ಕೊಟ್ಟಲ್ಲ ನಾವು. ಇಬ್ರಿಗೂ ಪ್ರೈಸ್ ಕೊಟ್ಟಲ್ಲ. ನಾವು ಪ್ರೈಸ್ ಕೊಡಾಕತ್ತಿರೋದು ಡಗ್ಗ ಬಾರಿಸ್ತಾರಿಗೆ. ಡಗ್ಗ ಬಾರಿಸ್ದಾಗ ನಮಗೆ ಯಾರಿಗೆ ಮನೋರಂಜನೆ ಕೊಟ್ಟಾರ ಅವ್ರಿಗೆ ಫಸ್ಟ್ ಸೆಕೆಂಡ್ ಕೊಡಾತೇವಿ. ಆತ ಎಲ್ರಿಗ ಇದ ನೋಡ್ರಿ, ನಮಗೆ ಯಾರು ಹಿಡಿಸಿರೋದಂದ್ರೆ ಡಗ್ಗ ಬಾರಿಸಿದ್ರಾಗ ಫಸ್ಟ್ ಯಾರ್ರೀ ಕಮಿಟ್ರಿ?
ಜಗದೀಶ್.
ಜಗದೀಶ್ ಜಗ್ಗ ಅಂತ ನೋಡ್ರಿ. ಯಾವ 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 ತಂಡ ಅವ್ರದ್ದು?
ಕಣಿವೆ ಹೊನ್ನಾಪುರ.
ಕಣಿವೆ ಹೊನ್ನಾಪುರ. ಕಣಿವೆ ಹೊನ್ನಾಪುರ ಅವರಿಗೆ ಫಸ್ಟ್ ಡಗ್ಗ ಡಗ್ಗ ಮಾಸ್ತರ್ ಅವರಿಗೆ. ಅವ್ರು ಚನ್ನಗೌಡ್ರಿಂದ ವಿತರಣೆ.
ಈಗ ನಗ ಒಟ್ಟೆ.
ತಡ ತಡ, ಒಂದು ಸೆಕೆಂಡ್ ತಡ. ಹೇಳ್ತಾರೆ ಅವ್ರ ಹಂಗ.
ಇಲ್ಲಿ ನೋಡ್ರಿ ಅಣ್ಣ.
ಸೆಕೆಂಡ್.
ತಡಿ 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 ತಡಿ.